ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಅಮಿತ್ ಶಾ ಅವರವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ವ್ಯಸನಿ ಅನ್ನೋಂಥ ಒಂದು ಪದ ಉಪಯೋಗಿಸಿರೋದು ನಮ್ಮ ದುರದೃಷ್ಟ. ಅದಕ್ಕೆ ತಕ್ಕಂತೆ ನಮ್ಮ ಈ ದೇಶದ ಪ್ರಧಾನಿನೂ ಸುಧಾ ಅವರ ಬೆಂಬಲಕ್ಕೆ ಮತ್ತು ಬಿ ಜೆ ಪಿಯವರು ಮತ್ತು ಇವರೆಲ್ಲ ಬೆಂಬಲ ಕೊಟ್ಟಿರೋದು ಅದು ಅತ್ಯಂತ ದುರದೃಷ್ಟಕರ. ಈ ನಮ್ಮ ದೇಶದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನದ ಅಡಿಯಲ್ಲೇ ಈ ಅಮಿತ್ ಶಾ ಅವರು ಇವತ್ತು ಹೊರಗಿರೋದು. ಇಲ್ಲ, ಅವ್ರ ಮರ್ಡರ್ ಕೇಸಲ್ಲಿ ಒಳಗಿದ್ದು ಇವತ್ತು ಸಜಾದಲ್ಲಿರ್ಬೇಕಾಗಿತ್ತು. ಇವ್ರಿಗೆ ಕೊಟ್ಟಿರೋದು ಬೇಲ್ ಮೇಲೆ ಯಾರ ಕೇಸ್ ಇದಾದ್ಮೇಲೆ ಬಂದಿದ್ದಾದ್ಮೇಲೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನದ ಅಡಿಯಲ್ಲಿ ಬಂದಿದ್ದು. ನಮಗೆ ಈ ದೇಶದಲ್ಲಿ ಯಾವುದೇ ಪ್ರಜೆ ಆಗಿರಲಿ, ನಾವು ಸ್ಮರಣೆ ಮಾಡಬೇಕಾದ್ರು ಪೂಜಿಸ್ಬೇಕಾದಂಥದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮೊದಲನೇದಾಗಿ, ಆ ನಂತರ ಬೇರೆ ಅದನ್ನು ಅರ್ಥಕೋಬೇಕಿತ್ತು. ಈ ಬಿ ಜೆ ಪಿಯವರು ಅಂಬೇಡ್ಕರ್ಗಾಗ್ಲಿ ಇಲ್ಲ ಮಹಿಳೆಗಾಗ್ಲಿ ಗೌರವ ಕೊಡೋ ಅಂತ ಯಾವುದೂ ಇಲ್ಲ. ಮೊನ್ನೆ ನೋಡ್ರಿ, ವಿಧಾನ ಪರಿಷತ್ನಲ್ಲಿ ಆ ಸಿ ಟಿ ರವಿಯವರು ಮಾಡಿದ್ದ ಪದ ಬಳಕೆ ಸರಿ ಇದೆಯಾ ಅಂತಾನೆ ವಾದ ಮಾಡ್ತಾರೆ. ತಪ್ಪು ಮನುಷ್ಯ ಮಾಡೋದು ಸಹಜ, ತಪ್ಪು ಮಾಡಿದ್ಮೇಲೆ ಆಯ್ತು ತಪ್ಪಾಗಿದೆ ಅಂತ ಹೇಳ್ಬಿಟ್ರೆ ಎರಡು ನಿಮಿಷಕ್ಕೆ ಮುಗ್ದೋಯ್ತಾ ಇತ್ತು. ಇದನ್ನ ಆಂಬುಲೆನ್ಸ್ ಅಲ್ಲಿ ಬರ್ತಾರೆ, ಎಂಟು ಆಂಬುಲೆನ್ಸ್ ಮಾಡ್ಕೊಂಡು ಇವನ್ಗೆ ಇನ್ವೈಟ್ ಮಾಡಕ್ಕೆ. ಎಂತ ದುರದೃಷ್ಟ ಕೂಡ ನೋಡಿ. ಆಂಬುಲೆನ್ಸ್ ಇರೋದೇನಕ್ಕೆ? ಈ ನಮ್ಮ ರಾಜ್ಯ ಈ ದೇಶದ ಜನಗಳಿಗೆ ಏನಾದ್ರು ತೊಂದರೆ ಆದ್ರೆ ಅಂತ. ಪಾಪ ಆರು ಸೈರ ನೋಡ್ತಾರೆ, ನಾನು ಎಷ್ಟೇ ಬಿಸಿ ಇದ್ರು ಬಿಟ್ಕೊಡ್ತಾರೆ. ಇವ್ರು ಬಂದಿದ್ದ ಯಾರಿಗೆ? ಅವ್ರು ಬೀಳ್ಕೊಡುಗೆ ಕೊಡೋಕೆ. ಇವೆಲ್ಲ ದುರದೃಷ್ಟ. ಅದಕ್ಕೋಸ್ಕರನೇ ಇವತ್ತು ನಮ್ಮ ಮೈಸೂರಿನಲ್ಲಿ ನಮ್ಮ ಕುರುಬರಳ್ಳಿಯ ಸಂಗೊಳ್ಳಿ ರಾಯಣ್ಣ ಸ್ಟ್ಯಾಚ್ಯೂಯಿಂದ ನಮ್ಮ ಡಿ ಸಿ ಆಫೀಸ್ಗೆ ಹೋಗಿ ನಮ್ಮ ಒಂದು ಮೆಮೊರಂಡಮ್ನ ಇವತ್ತು ಸಲ್ಲಿಸಿದ್ದೀವಿ.
ಒಂದ್ ಕಡೆ ಸಂವಿಧಾನ ತಿದ್ದುಪಡಿ ಮಾಡ್ಬೇಕು ಅಂತ ಹೇಳ್ತಾರೆ, ಇನ್ನೊಂದ್ ಕಡೆ ಸಂವಿಧಾನ ಅಂದ್ರೆ ವ್ಯಸನ ಅಂತ ಹೇಳ್ತಾರೆ, ಇನ್ನೊಂದ್ ಕಡೆ ಮಹಿಳೆಯರನ್ನ ಈ ರೀತಿ ಫ್ಯಾಷನ್ ಆಗ್ಬಿಟ್ಟಿದೆ.
ನೋಡ್ರಿ, ಅವ್ರ ಫ್ಯಾಷನ್ ಆಗಿತ್ತು. ಈ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಅವ್ರು ಬಂದಿದ್ದು ಹೇಳ್ತಿದ್ರು ಚಾರ್ ಸೌ ಚಾರ್ ಸೌ ಅಂತಿದ್ರು. ಎಲ್ಲಿಗೆ ಚಾರ್ ಸೌ ಆಗಿದ್ದಿದ್ರೆ ಸಂವಿಧಾನ ಬದಲಾವಣೆ ಮಾಡ್ತಾ ಇದ್ದಿದ್ದು ನಿಜ. ಅವ್ರಿಗೆ ಗೊತ್ತಾಯ್ತು, ನಾವು ಸಂವಿಧಾನ ಬದಲಾವಣೆ ಮಾಡಿದ್ರೆ ಭಾರತ ಜನ ನಮ್ಮ ಕೈಯಲ್ಲಿ ಕೈಯಲ್ಲಿ ಹಿಡಿಯಲ್ಲ ಅಂತೇಳಿ ಈಗ ಸಂವಿಧಾನನ ಬಿಟ್ಟಿದ್ದಾರೆ. ಈಗ ಅವ್ರ ಸಂವಿಧಾನದ ಜೊತೆಗೆ ನಾವಿದ್ದೀವಿ ನಾವಿದ್ದೀವಿ ಅಂತಾರೆ. ಅವ್ರು ಏನಕ್ಕಿದ್ದಾರೆ? ಅವರಲ್ಲಿ ಮೆಜಾರಿಟಿ ಇಲ್ಲ. ಏನೇ ಮಾಡ್ಬೇಕು ಈಗ ಮೆಜಾರಿಟಿ ಇಲ್ಲ. ನೋಡ್ರಿ, ಈಗ ಚುನಾವಣೆ ದಿನ ಈಗ ನೋಡ್ರಿ, ಇವತ್ತು ಚುನಾವಣೆಯಲ್ಲಿ ಪಾರದರ್ಶಕತೆ ಇತ್ತು. ನಾವ್ಯಾರು ಆರ್ ಟಿ ಎನ್ ಅಲ್ಲಿ ಹಾಕ್ತಾರೆ ಅದನ್ನ ಕೊಡ್ತಾ ಇದ್ರು. ಇವತ್ತೇನು ಆರ್ ಟಿ ಎನ್ ಅಲ್ಲಿ ಹಾಕಿದ್ರು ಕೊಡ್ತಾರೆ ಅವರು. ಚುನಾವಣೆ ನಡೆದಿದ್ಯಾ, ಎಷ್ಟು ಜನ ಓಟ್ ಹಾಕಿದ್ರು ಅದನ್ನ ಕೊಡ್ತಾರೆ. ಬಟ್ ಚುನಾವಣೆಯಲ್ಲಿ ನಿಮ್ಗೆ ಜಾರ್ಖಂಡ್ ಅಲ್ಲಿ ಗೊತ್ತಿರ್ಬೇಕು, ನಮ್ಮ ಈ ಯಾವುದೋ ಮೇಯರ್ ಚುನಾವಣೆಯಲ್ಲಿ ಚುನಾವಣಾಧಿಕಾರಿನೇ ಸ್ವತಃ ಸೈನ್ ಮಾಡ್ತಿರ್ತಾನೆ. ಅದು ವಿಡಿಯೋ ಆಗಿರೋದ್ರಿಂದ ಮತ್ತೆ ಮರುಬಳಕೆ ಆಗಿ ಅವ್ರಿಗೆ ವಿಜಯ ಸಾಧಿಸಿದ್ದು. ಈಗ ವಿಡಿಯೋ ಕೊಡಲ್ವಂತೆ, ಬರೀ ಏನಿದ್ರು ಅದನ್ನು ಏನ್ ಚುನಾವಣೆ ನಡೀತೋ ಅದನ್ನ ಮಾತ್ರ ಕೊಡ್ತಾರೆ. ಈ ತರ ಒಂದೊಂದೇ ಒಂದೊಂದೇ ಬದಲಾವಣೆ ಮಾಡ್ಬರ್ತಾರೆ ಇವರು. ಜನಗಳಿಗೆ ಯಾವ್ದನ್ನು ಒಳ್ಳೇದ್ ಮಾಡ್ಬೇಕು ಅಂತ ಬರಲ್ಲ ಇವರು. ಇವ್ರೇನಾರ ನಾನೂರು ಸೀಟ್ ಮೇಲೆ ಅಧಿಕ ಬಂದಿದ್ದಿದ್ರೆ ಇವತ್ತು ಸಂವಿಧಾನ ಬದಲಾವಣೆ ಮಾಡ್ತಿದ್ರು. ಈಗ ಬದಲಾವಣೆ ಮಾಡೋ ಆಗೋದಿಲ್ಲ ಅವ್ರಿಗೆ ಅಷ್ಟೇನೆ.
ಸಿ ಟಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಸರ್ಕಾರದ ಕಾಂಗ್ರೆಸ್ ಸರ್ಕಾರದ ಗಂಭೀರ ಆರೋಪ ಮಾಡಿದ್ರು, ನಾನು ನಕಲಿ ಎನ್ಕೌಂಟರ್ ಮಾಡೋಕೆ ಕಾಂಗ್ರೆಸ್ ಸರ್ಕಾರ ಎಲ್ಲ ಎಲ್ಲಾ ರೀತಿ ತಯಾರಿ ಮಾಡ್ಕೊಂಡಿತ್ತು, ಆದ್ರೂ ಬಚಾವಾಗಿ ಬಂದೆ.
ಏನ್ರಿ ನಕಲಿ ಎನ್ಕೌಂಟರ್ ಮಾಡ್ಬೇಕಾರದ ಅವ್ನಿಗೆ? ಅವನ ಹೆಸರು ಹೇಳಕ್ಕೆ ನಮಗ್ ನಾಚಿಕೆ. ಒಬ್ಬ ನಾವು ಹೆಣ್ಣನ್ನ ದೇವತೆ ಅಂತ ಪೂಜಿಸ್ತೀವಿ, ಯಾರು ಏನೇ ಇರ್ಲಿ ದೇವತೆಗೆ ಏನ್ ಪೂಜೆ ಮಾಡ್ತೀವೋ ಅದನ್ನ ಕೊಡ್ಕೋಬೇಕು. ಭಾರತ್ ಮಾತಾ ಕಿ ಜೈ ಅಂತ ನಾ ಬಾಯಿನಲ್ಲಿ ಬರೋ ಅಂತದ್ ವಿಚಾರನ ಅದು ಅವ್ನು ಮಾಡಿರೋದು. ಎಸ್ ಕೆ ಕೆಲಸ ಅವ್ನು ಮಾಡಿರೋದು, ಮಾಡಿಲ್ಲ ಅಂತ ಹೇಳ್ತಾನೆ. ಈಗ ನಿಮ್ ಚಾನಲ್ಗಳಲ್ಲೇ ತೋರಿಸ್ತಾ ಇದ್ದೀರಿ, ಅವ್ನು ಮಾತಾಡೋದನ್ನ ಬರ್ತಾ ಐತೆ. ಆ ಪದ ಬಳಕೆ ಮಾಡಕ್ಕೂ ನಮಗ್ ನಾಚಿಕೆ. ಹೆಣ್ಣು ಅನ್ನೋದನ್ನ ನಾವು ನಮ್ಮ ತಾಯಿ ಅಂತ ಪೂಜಿಸೋ ಅಂತವ್ರು, ಇವ್ನು ಆ ಪದ ಬಳಕೆ ಮಾಡ್ತಾರೆ, ನಮಗ್ ನಾಚಿಕೆ ಇರ್ತಾನ. ಅವನ್ಗೇನ್ ಎನ್ಕೌಂಟರ್ ಮಾಡ್ಬೇಕಾಯ್ತು? ಅವನ್ದೇನಾಯ್ತಂತೆ? ಅವನಿಗೇನ್ ಎನ್ಕೌಂಟರ್ ಮಾಡ್ಬೇಕಾಗಿಲ್ಲ. ಚಿಕ್ಕಮಂಗ್ಳೂರ್ನಲ್ಲಿ ಜನನೇ ತಿರಸ್ಕಾರ ಮಾಡಿ ಕಳ್ಸಿದ್ರೆ ಇನ್ನು ಅವನಿಗೇನ್ ಎನ್ಕೌಂಟರ್ ಮಾಡೋದು? ಅವೆಲ್ಲ ಸುಮ್ನೆ ಇವ್ರಿಗೆ ಡ್ರಾಮಾ ಮಾಡೋದಕ್ಕೆ ಇವ್ರು ಒಂದೊಂದ್ ಏನಾದ್ರು ಬೇಕು. ಅದಕ್ಕೆ ಈಗ ಆಯ್ತಪ್ಪ, ತಲೆಗೆ ಯಾರು ಹೊಡೆಯಕ್ ಹೋಗಿ ಪೆದ್ರ ಕಾನೂನು ಕೈ ತಗೊಂತಾರ, ತಲೆಗೆ ಹೋಗಿ ಲಾಠಿನಲ್ಲಿ ಹೊಡಿತಾರ. ಈಗ ಇವನ್ನ ಅರೆಸ್ಟ್ ಮಾಡ್ತಾ ಇದಾರೆ. ಏನಕ್ಕೆ ಅರೆಸ್ಟ್ ಮಾಡ್ತಿದ್ರೆ ಇವ್ನು ಗೊತ್ತು, ಇವ್ನು ತಪ್ಪು ಮಾಡಿದ್ದಾನೆ. ಇವನು ಅಲ್ಲೇನೆ ವಿಧಾನ ಪರಿಷತ್ನಲ್ಲೇನೆ ತಪ್ಪಾಗಿದೆ ಕ್ಷಮೆ ಇರ್ಲಿ ಅಂತ ಹೇಳ್ಬಿಟ್ರೆ ಎರಡು ನಿಮಿಷ ಮುಗ್ದೋಯ್ತಾ ಇತ್ತು. ಇವನು ಕ್ಷಮೆ ಇಲ್ಲ ಅಂತ ಹೇಳಿದಾಗ ಮಹಿಳೆ ಕಂಪ್ಲೇಂಟ್ ಕೊಟ್ಟಿದ್ದಾಳೆ, ಸುಮ್ನೆ ಇರಕ್ಕಾಗ್ತದಾ? ಈ ರಾಜ್ಯದ ಒಬ್ಬ ಮಂತ್ರಿ ಸುಧಾ ಅವರು ಸುಮ್ನೆ ಇರಕ್ಕಾಗುತ್ತಾ? ಕಂಪ್ಲೇಂಟ್ ಕೊಟ್ಟಿದ್ರೆ ಆ ಕಂಪ್ಲೇಂಟ್ ಮೇಲೆ ತಂದಿದ್ದಾರೆ. ಇವ್ನು ಜೀಪ್ ಎತ್ಕೊಂಡ್ಬರ್ಬೇಕಾದ್ರೆ ಈಗ ನೆಗದಾಡ್ತಿದ್ರೆ ಕಬ್ಬಣ ಅಲ್ವಾ ತಾನ ಅದು ಇರೋದು, ತಲೆಗೆ ಏಟ್ ಬೀಳ್ತದೆ.
ಅಂದ್ರೆ ಸಂವಿಧಾನ ವಿರೋಧಿ ಹೇಳಿಕೆ ಕೊಟ್ಟಂತ ಅಮಿತ್ ಶಾ ಅವ್ರ ತಿರುಚೋ ಪ್ರಯತ್ನಕ್ಕೆ ಈಗೆಲ್ಲ ಡ್ರಾಮಾ ಮಾಡ್ತಾ ಇದಾರ.
ಅದ್ರಲ್ಲಿ ಎರಡು ಮಾತಿಲ್ಲ. ಇವ್ರು ಏನ್ ಗೊತ್ತಾ, ಏನೋ ಒಂದು ಹುಟ್ಟಾಕ್ತಾರೆ. ಈಗ ನಿಮ್ಗೆ ಗೊತ್ತು, ಆರು ವರ್ಷದಿಂದ ಪುಲ್ವಾಮಾ ಆಯ್ತು, ಆರು ವರ್ಷ ಆಯ್ತು, ಇಲ್ಲಿ ಗಂಟೆ ಏನಾರು ಮಾಡಿದಾರಾ? ಅದನ್ನ ಏನಾರು ವಿಷಯ ಎತ್ತದಾಗ ಇನ್ನೊಂದ್ ತರ್ತಾರೆ, ಇನ್ನೊಂದ್ ಬಂದಾಗ ಇನ್ನೊಂದ್ ತರ್ತಾರೆ. ಈಗ ಅವರು ನಮ್ಮ ಅಮಿತ್ ಶಾ ಅವ್ರು ತಪ್ಪು ಮಾಡೋದಂತ ಗೊತ್ತಾಗ್ಬಿಡೈತೆ. ಪ್ರಧಾನಿ ಸುಧಾ ಅದು ತಪ್ಪಾಗಿದೆ ಅಂತ ಒಂದ್ ಹೇಳಿಕೆ ಕೂಡ ಅನ್ನ ಇದಲ್ಲಿಲ್ಲ. ಅಂದ್ರೆ ಪ್ರಧಾನಿನೂ ಸುಧಾ ತನ್ನ ಸ್ವಂತ ಆಡಳಿತ ಮಾಡಕ್ ಆಗ್ತಾ ಇಲ್ಲ ಅಂತ ಅರ್ಥ. ಅವರು ಇನ್ನೊಬ್ಬರ ಕೈಗೊಂಬೆ ಆಗಿದ್ದಾರೆ. ಕೈಗೊಂಬೆ ಆಗಿರೋದ್ರಿಂದ ಅವ್ನು ಮಾಡಿರೋದು ತಪ್ಪಲ್ಲ, ಸರಿ, ಆ ಹೇಳ್ತಾ ಇದ್ದು ಈ ತರ ಆ ತರ ಅಂತ ತಿರ್ಸ್ಕೊಂಡು ಹೋಗ್ತಾ ಇದಾರೆ ಅಷ್ಟೇ.
ಈಗ ಪಂಚಮಸಾಲಿ ಹೋರಾಟ ದೊಡ್ಡ ಮಟ್ಟದಲ್ಲಿ ರಾಜ್ಯಾದ್ಯಂತ ನಡೀತಾ ಇದೆ, ಅದ್ರ ವಿರುದ್ಧ ನೀವು ಕೂಡ ಪ್ರತಿಭಟನೆ ಮಾಡಿದ್ರಿ, ಎಲ್ಲಿವರೆಗೆ ಬಂದಿದೆ?
ನೋಡ್ರಿ, ಈ ರಾಜ್ಯ ಈ ದೇಶದಲ್ಲಿ ಯಾರು ಬೇಕಾದ್ರೂ ಹೋರಾಟ ಮಾಡ್ಬೋದು. ವಾಕ್ ಸ್ವಾತಂತ್ರ್ಯ, ಎಲ್ಲ ಸ್ವಾತಂತ್ರ್ಯಗಳನ್ನು ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಕೊಟ್ಟಿದ್ದಾರೆ. ಮಾಡ್ಲಿ, ಮಾಡಿದ್ರೆ ನಾವೇನ್ ತಪ್ಪು ಅಂತ ಹೇಳೋದಿಲ್ಲ. ನಾವು ಮಾಡ್ಬೇಕಾದ್ರೆ ಈಗ ಅವ್ರು ಕೇಳಿದ್ದು ಟು ಎ ನಲ್ಲಿ ತಪ್ಪು ಅಂತ ನಾವ್ ಹೇಳಲ್ಲ. ಟು ಎ ನಲ್ಲಿ ಕೊಡ್ಬೇಕಾದ್ರೆ ನಮ್ಮ ಸಂವಿಧಾನದಲ್ಲಿ ಆ ಇದನ್ನ ಬುಡಕಟ್ಟು ಇದರಲ್ಲಿ ಹೋಗಿದ್ದಾನೆ, ಸಂಶೋಧನೆ ಇದರಲ್ಲಾಗಿ ಅದು ಎಲ್ಲಾನು ಇದಾಗಬೇಕು, ಏನು ಕುಲಶಾಸ್ತ್ರ ಅಧ್ಯಯನ ಆಗ್ಬೇಕು. ಆ ಕುಲಶಾಸ್ತ್ರ ಅಧ್ಯಯನ ಈ ಕರ್ನಾಟಕ ರಾಜ್ಯದಲ್ಲಿ ಮೂಲೆ ಮೂಲೆಗಳಿಗೆ ಹೋಗಿ ಆಗ್ಬೇಕು. ಆ ನಂತರ ಇವರು ಬೇಕು ಬೇಡ ಟು ಎ ಸೇರ್ಸ್ಬೇಕು ಅಂತ ಆಗುತ್ತೆ. ಈಗಾಗಲೇ ಆ ಜನದಲ್ಲಿ ಸುಮಾರು ಜನ ಉತ್ತರ ಕರ್ನಾಟಕ ಭಾಗದಲ್ಲಿ ಟು ಎ ಸಮುದಾಯ ಮಾಡ್ತಾ ಇದ್ದಾರೆ. ಸಾದರ ಲಿಂಗಾಯತರಾಗಿರ್ಬೋದು, ಮತ್ತೆ ಗಾಣಿಗ ಲಿಂಗಾಯತರಾಗಿರ್ಬೋದು, ಹೀಗೆ ಹಲವಾರು ಜನ ಬಂದಿದ್ದಾರೆ.
ಈ ಮೂಲ ನಾವುಗಳೆಲ್ಲರೂ ಹಿಂದುಳಿದ ಜಾತಿನಲ್ಲಿ ಹುಟ್ಟಿ ಸಾವಿರಾರು ವರ್ಷಗಳು ನಮ್ಮ ತಾತ ಮುತ್ತಾತ ಬಹಳ ಶ್ರಮ ಪಟ್ಟು ಬಂದಿರೋರು. ಇವತ್ತು ನಾವು ಈ ರಾಜ್ಯ ಸರ್ಕಾರ ಬಂದು ನಮಗೆ ಎಲ್ಲೋ ಒಂದು ಹದಿನೈದು ಪರ್ಸೆಂಟ್ ಕೊಟ್ಟಿದೆ. ಈ ಹದಿನೈದು ಪರ್ಸೆಂಟ್ಗೂ ನೀವು ಮಾಡ್ತೀವಿ ಅಂದ್ರೆ ಯಾವ ತರ? ಈಗ ಆಯ್ತು, ಅವ್ರು ಟೂ ಎ ಕೇಳಿದ್ರು, ಅಲ್ಲಿಗೆ ಏನ್ ಮಾಡಿದ್ರು, ಆಮೇಲೆ ಅವರೇ ಹೋದ್ರು ಟೂ ಎ ಬೇಡ ಟೂ ಡಿ ಟೂ ಸಿ ಕೊಡಿ ಅಂತಂದ್ರು. ಟೂ ಡಿ ಟೂ ಸಿ ನಮ್ಮ ಕರ್ನಾಟಕದಲ್ಲಿ ಇನ್ನೂ ಇಲ್ಲ. ಆ ಟೂ ಡಿ ಇದೆಯಾ ಚಾಲ್ತಿ? ಚಾಲ್ತಿಲಿಲ್ಲ. ಟೂ ಡಿ ಟೂ ಸಿ ಎಲ್ಲಿಂದ ಬಂತು? ಅಲ್ಪಸಂಖ್ಯಾತರು ನಾಲ್ಕು ಪರ್ಸೆಂಟ್ ಇದರಲ್ಲಿ ತಂದು ಟೂ ಡಿ ಟೂ ಸಿ ಮಾಡಿದ್ರು. ಅದು ಸುಪ್ರೀಂ ಕೋರ್ಟಲ್ಲಿ ಕೋರ್ಟಲ್ಲಿ ಇದೆ, ಅದು ಹಿಂಗೆಲ್ಲ ಇದೆ. ಅವರು ಮಾಡ್ಲಿ, ಮಾಡೋದಾದ್ರೆ ಪ್ರಜಾಸತ್ತಾನ ಧ್ಯಾನ ನಡೀಲಿ, ಅಲ್ಲೂ ರಿಪೋರ್ಟ್ ಬರೋದಾದ್ರೆ ನೋಡೋಣ.